ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋರು, ಆ ಮೃತ ವೆಕ್ತಿ ನಿಮ್ಮ ಕನಸಲ್ಲಿ ಯಾಕೆ ಬರೋದಿಲ್ಲ, ಅದಕ್ಕೆ ಕಾರಣವೇನು? ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ವಿಡಿಯೋನ ನೋಡೋ ಎಲ್ಲ ಕೆಲವು ಜನಗಳ ಕ್ವಶನ್ ಆಗಿದೆ. ವಾಟ್ಸಪ್ಪಲ್ಲಿ ಅವರು ಇವಾಗ ಕ್ವಶನ್ ಹಾಕ್ತಾರಲ್ಲ, ಎಷ್ಟು ಜನ ಒಂದೇ ಕ್ವಶನ್ನ ತುಂಬ ಜನ ಹಾಕಿದ್ರೆ ಅದ್ರ ಬಗ್ಗೆ ನಾವು ವಿಡಿಯೋ ಮಾಡಬೇಕಾಗತ್ತೆ. ಅದಕ್ಕೆ ತುಂಬ ಜನ ಇದು ಒಂದು ಕ್ವಶನ್ ಮಾತ್ರ ಕೇಳಿದ್ದಾರೆ. ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡ್ತೀವಿ, ಹಾಗೇನಿಲ್ಲ. ಆದರೆ ತುಂಬ ಜನ ಕೇಳಿರೋ ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಕು ಅಂತ ಇದು ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಮೊದಲನೇದಾಗಿ ಹೇಳಬೇಕಂದ್ರೆ, ಅವರು ಕನಸಿಗೆ ಬರಬೇಕು ಅಂತ ಅಂದ್ಕೊಂಡ್ರು ಕೂಡ ನೀವು ಅವರಿಗೆ ಬರೋದಕ್ಕೆ ಅವಕಾಶ ಮಾಡಲ್ಲ. ಯಾಕಂದರೆ ನಿಮ್ಮ ಮನಸ್ಥಿತಿ ಸರಿಯಾಗಿರಲ್ಲ, ನೀವು ನೈಟಲ್ಲಿ ನಿದ್ದೆ ಸರಿಯಾಗಿ ಮಾಡಲ್ಲ. ಅವ್ರ ಕನಸಿಗೆ ಬರಬೇಕಂದ್ರೆ ಗಾಢವಾದ ನಿದ್ರೆಗೆ ಹೋಗಬೇಕಾಗತ್ತೆ. ಓಕೆ, ನಿಮ್ಮ ಮೈಂಡು ಕ್ಲೋಸ್ ಆಗಿರುತ್ತೆ, ಅವ್ರದ್ದೇ ಧ್ಯಾನ, ಅವ್ರದ್ದೇ ಚಿಂತೆ, ದುಃಖ ಜಾಸ್ತಿ ಇದ್ದಾಗ ನಿಮ್ಮ ಮೈಂಡಲ್ಲಿ ಫುಲ್ಲು ಥಾಟ್ಸ್ ಅವ್ರ ಬಗ್ಗೆನೇ ಚಿಂತೆ ಇರುತ್ತಲ್ಲ, ಆಗ ಅವರು ಕನಸಿಗೆ ಬರೋಕ್ಕಾಗಲ್ಲ. ಇದು ಒಂದು ಕಾರಣ ಇದೆ. ಹಾಗೆ ಏನಾದರೂ ಹೇಳಬೇಕಂದ್ರೆ ನಿಮ್ಮ ಪರಿವಾರದಲ್ಲಿ ಮಕ್ಕಳ ಕನಸಿಗಾದರೂ ಬರಲಿ, ಯಾರದೇ ಕನಸಿಗೆ ಬಂದರೂ ಅವರು ಹೇಳ್ತಾರೆ. ಇವಾಗ ನೀವು ತುಂಬ ದುಃಖದಲ್ಲಿದ್ದೀರಾ, ನಿಮ್ಮ ಮನಸ್ಸು, ನಿಮ್ಮ ಮನಸ್ಥಿತಿ ಸರಿಯಾಗಿಲ್ಲ ಅಂದಾಗ ನಿಮ್ಮ ಮನೆಯಲ್ಲೇ ಇರೋ ಯಾರು ಯಾರದೇ ಒಬ್ಬ ಪರಿವಾರದ ಸದಸ್ಯನ ಕನಸಲ್ಲಿ ಬಂದು ಏನು ಹೇಳಬೇಕು ಅದನ್ನು ಹೇಳ್ತಾರೆ. ಓಕೆ, ಆಮೇಲೆ ಕನಸಿಗೆ ಬರದೇ ಇರೋದಕ್ಕೆ ಕಾರಣ ಆ ವ್ಯಕ್ತಿಯ ಜೀವನ ಹೇಗೆ ಮಾಡಿ ಹೋಗಿದ್ದಾನೆ, ಪೂರಾ ಮಾಡಿಬಿಟ್ಟು ಹೋಗಿದ್ದಾರ, ಆಗ ಅವರಿಗೆ ಶಾಂತಿ ಸಿಕ್ಕಿದೆಯಾ, ಆಮೇಲೆ ಆಧ್ಯಾತ್ಮಿಕದ ಕಡೆಯಿಂದನೂ ಅವ್ರಿಗೆ ಶಾಂತಿ ಸಿಕ್ಕಿದ್ರೆ, ಋಣ ಮುಕ್ತರಾಗಿ ಅವರು ಹೋಗಿದ್ರೆ, ಅವರು ಈ ಕಡೆ ಫ್ಯಾಮ್ಲಿ ಕಡೆ ಎಲ್ಲನೂ ಸರಿಯಾಗಿದೆ, ಋಣಮುಕ್ತರಾಗಿ ಅವರ ಜೀವನ ಪೂರ್ತಿ ಮಾಡಿ ಹೋಗಿದ್ರೆ ಅಂಥವರು ಕೂಡ ಕನಸಿಗೆ ಬರಲ್ಲ. ಯಾವಾಗಲೂ ಒಂದು ಸತಿ ಬರ್ತಾರೆ. ಅವ್ರಿಗೋಸ್ಕರನೂ ನೀವು ಅಳಬೇಕಾಗಿಲ್ಲ ಕನಸಿಗೆ ಬರ್ತಾ ಇಲ್ಲ ಅಂತ ಹೇಳಿಬಿಟ್ಟು. ಓಕೆ, ಆಮೇಲೆ ನೆಕ್ಸ್ಟ್ ಬರ್ತ್ಗೆ ಹೋಗಿದ್ದಾರೆ, ಅವ್ರದ್ದು ಪುನರ್ಜನ್ಮ ಆಗಿದೆ ಅಂದರೂ ಕೂಡ ಅಂಥವರು ಕೂಡ ಕನಸಿಗೆ ಬರಲ್ಲ. ಓಕೆ, ನೆಕ್ಸ್ಟ್ ಬರ್ತ್ ತಗೊಂಡು ಅವರು ಮುಂದಿನ ಅವ್ರ ಜೀವನ, ನೆಕ್ಸ್ಟ್ ಜೀವನನ ಅವ್ರು ಶುರು ಮಾಡಿರ್ತಾರೆ, ಪ್ರಾರಂಭ ಮಾಡಿರ್ತಾರೆ. ಅವರು ಕೂಡ ನಿಮ್ಮ ಕನಸಿಗೆ ಬರೋಕ್ಕಾಗಲ್ಲ. ಆಗ ನೀವು ತಿಳ್ಕೊಬೇಕು, ಕನಸಿಗೆ ಒಂದು ವೇಳೆ ಬರದೇ ಇದ್ದಾಗ, ಯಾವಾಗಲೋ ಒಂದು ಸತಿ ಕನಸಿಗೆ ಬರ್ತಾರೆ, ಒಟ್ಟಿನಲ್ಲಿ ಬರದೇ ಇದ್ದಾಗ ಇದನ್ನು ನೀವು ತಿಳ್ಕೊಬೇಕು, ಅವ್ರದ್ದು ಶಾಂತಿ ಸಿಕ್ಕಿದೆ, ಅವರಿಗೆ ಪುನರ್ಜನ್ಮ ಸಿಕ್ಕಿದೆ ಅಂತಲೂ ನೀವು ತಿಳ್ಕೊಬೇಕು. ಓಕೆ, ಅಲ್ಲೂ ಕೂಡ ನೀವು ದುಃಖ ಪಡಬೇಕಾಗಿಲ್ಲ. ಮತ್ತು ಇನ್ನೊಂದು, ಕನಸಿಗೆ ಬರದೇ ಇರೋದಕ್ಕೆ ಕಾರಣ, ನಾವು ಇವಾಗ ನಮ್ಮ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಲ್ವಾ, ಅವರಿಗೆ ನಾವು ಪ್ರಾರ್ಥನೆ ಮಾಡಿ ಅವರ ಯಾತ್ರೆ ಚೆನ್ನಾಗಾಗಲಿ ಅಂತ ಖುಷಿ ಖುಷಿಯಾಗಿ ಅವ್ರು ಹೋಗಿದ್ದಾರೆ, ಇವಾಗ ತಿರ್ಗಾ ವಾಪಸ್ ಬರಲ್ಲ. ಅವ್ರದ್ದಾದರೂ ಅವರು ಮುಂದೆ ನೆಕ್ಸ್ಟ್ ಬರ್ತ್ ಎಲ್ಲಿ ತಗೋತಾರೆ, ಅವ್ರ ಇಷ್ಟ, ಅವ್ರ ಇಚ್ಛೆಯಂತೆ ಅವರು ನೆಕ್ಸ್ಟ್ ಬರ್ತ್ ತಗೊಂಡು, ಅಥವಾ ಅವ್ರು ನೆಕ್ಸ್ಟ್ ಬರ್ತ್ ತಗೊಳ್ಳದೇ ಇದ್ದರೂ ಕೂಡ ಅವ್ರ ಇಚ್ಛೆಯಂತೆ ಅವರು ಮುಂದಿನ ಯಾತ್ರೆನ, ಅವರ ಆತ್ಮವನ್ನು ಎತ್ತರಕ್ಕೆ ಬೆಳೆಸಲಿ ಅಂತ ನಾವು ಪ್ರಾರ್ಥನೆ ಮಾಡಿ ಅವ್ರನ್ನ ಬಿಟ್ಕೊಡ್ತೀವಿ. ಖುಷಿ ಖುಷಿಯಾಗಿ ಅವ್ರನ್ನ ನಾವು ಬಿಟ್ಕೊಡ್ತೀವಲ್ಲ, ಅಂಥವರು ಕೂಡ ಕನಸಿಗೆ ಬರಲ್ಲ. ಓಕೆ, ಇವಾಗ ನಮ್ಮ ಜನ ಹೋದರು ಅಂತ ಅವ್ರನ್ನೇ ಹಿಡ್ಕೊಂಡ್ಬಿಟ್ಟು ನಾವು ದುಃಖದಲ್ಲಿ ಕುತ್ಕೊಂಡು ಅಳ್ತಾ ಕುತ್ಕೋತೀವಲ್ಲ, ಆಗ ಅವ್ರ ಕನಸಿಗೆ ಬರಲೇಬೇಕಾಗತ್ತೆ. ಆದರೂ ನಿಮ್ಮ ಮೈಂಡ್ ಕ್ಲೋಸ್ ಆಗಿರುತ್ತೆ, ಅವ್ರು ಬಂದು ನಿಮಗೇನೋ ಆಶ್ವಾಸನೆ ಕೊಡಬೇಕು, ಸಮಾಧಾನ ಹೇಳಬೇಕು ಅಂದರೆ ಅವ್ರು ಬರೋಕ್ಕಾಗಲ್ಲ. ಅದನ್ನು ಬಿಟ್ಟು ಅವ್ರು ಚೆನ್ನಾಗಿ ಹೋಗಲಿ. ಪ್ರಕೃತಿಯ ನಿಯಮನೇ ಇದು, ಎಲ್ಲರೂ ಹೋಗಲೇಬೇಕು ಒಂದಿನ. ಅವ್ರು ಹೋಗಿದ್ದಾರೆ ಅಂದರೆ ಅವ್ರನ್ನ ನಾವು ನೆನೆಸ್ಬಿಟ್ಟು ಅವ್ರಿಗೆ ತೊಂದರೆ ಕೊಡೋದು ಬೇಡ. ಅವ್ರು ಹೋಗಲಿ ಅಂತ ಅವರಿಗೆ ಒಂದು ಪ್ರಾರ್ಥನೆ ಮಾಡಿ ಅವರು ಯಾತ್ರೆ ಚೆನ್ನಾಗಿ ಮಾಡಲಿ ಅಂತ ಹೇಳಿ ಅವ್ರನ್ನ ಬಿಟ್ಕೊಡ್ತೀವಲ್ಲ, ಆಗ ಕೂಡ ಅವ್ರು ಖುಷಿ ಖುಷಿಯಾಗಿ ಅವ್ರ ಯಾತನ್ ಅವರ ಯಾತ್ರೆಯನ್ನು ಶುರು ಮಾಡ್ತಾರೆ. ಅವರು ನಮ್ಮ ಕನಸಿಗೆ ಬರಲ್ಲ. ಬರಲ್ಲ ಅಂದರೆ ಬರೋ ಬರೋದೇ ಇಲ್ಲ ಅಂತ ಅರ್ಥ ಅಲ್ಲ. ಯಾವಾಗೋ ಒಂದು ಸತಿ ಏನಾದರೂ ಹೇಳಬೇಕಾದ್ರೆ ಅದು ಅವರು ಅಲ್ಲಿ ಪರ್ಮಿಷನ್ ತಗೊಂಡು ಆತ್ಮಲೋಕದಲ್ಲಿ ಅವರ ದೊಡ್ಡ ಆತ್ಮಗಳಿಗೆ ಡಿಸ್ಕಸ್ ಮಾಡಿಕೊಂಡು ಏನೋ ನಮಗೆ ಸಂದೇಶ ತಲುಪಿಸ್ಬೇಕು ಅಂತ ಅಂದಾಗ ಬಂದು ಕನಸಿನ ಮೂಲಕ ಅವ್ರ ಸಂದೇಶ ತಲುಪಿಸ್ತಾರೆ. ಕನಸಿಗೆ ಬರ ಬರದೇ ಇರೋದಕ್ಕೆ ಮತ್ತೆ ಇನ್ನೊಂದು ಕಾರಣ, ಅವರು ನೀವು ಅವ್ರ ಅವ್ರ ಕಡೆಯಿಂದನೂ ಪ್ರೀತಿ ಅಷ್ಟೇ ಇರಬೇಕು, ನಿಮ್ಮ ಕಡೆಯಿಂದನೂ ಪ್ರೀತಿ ಅಷ್ಟೇ ಇರಬೇಕು. ಆಗ ಅವರು ಕನಸಿಗೆ ಬರ್ತಾರೆ. ಇವಾಗ ನೀವು ಅವ್ರನ್ನ ಜಾಸ್ತಿ ಪ್ರೀತಿ ಮಾಡ್ತೀರಾ, ಆ ಮೃತ ವ್ಯಕ್ತಿ ನಿಮ್ಮನ್ನು ಅಷ್ಟೊಂದು ಪ್ರೀತಿ ಮಾಡಲ್ಲ ಅಂದಾಗ ಅವರು ನಿಮ್ಮ ಕನಸಿಗೆ ಬರಲ್ಲ. ಎರಡೂ ಕಡೆಯೂ ಲಗಾವಿರಬೇಕು, ಎರಡೂ ಕಡೆಯೂ ಪ್ರೀತಿ ಇರಬೇಕು, ಆಗ ಮಾತ್ರ ನಿಮ್ಮ ಕನಸಿಗೆ ಬರೋದಕ್ಕೆ ಸಾಧ್ಯ. ಓಕೆ, ಹಾಗಂತ ಇದನ್ನೇ ಹಾಂ ನನ್ನ ಕನಸಿಗೆ ಬರ್ತಾ ಇಲ್ಲ, ಹಾಗಾದರೆ ನಾನು ಪ್ರೀತಿ ಮಾಡ್ತೀನಿ, ಅವ್ರು ಪ್ರೀತಿ ಮಾಡಲ್ವಾ, ಅವ್ರ ಕನಸಿಗೆ ಬರ್ತಾ ಇಲ್ಲ ಅಂತ ಅನ್ಕೋಬೇಡಿ. ಇದನ್ನೂ ಒಂದು ಕಾರಣ ಇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ರತ್ತು ಮತ್ತು ವಿಸ್ಪಿ ಹೇಳಿರೋದು ಇದನ್ನು. ಎರಡೂ ಕಡೆ ಪ್ರೀತಿ ಇದ್ದಾಗ ಕನಸಿಗೆ ಬರ್ತಾರೆ. ಆಮೇಲೆ ಬರದೇ ಇರೋದಕ್ಕೆ ಕಾರಣ ನೀವು ನಿಮ್ಮ ಮೈಂಡನ್ನು ಕ್ಲೋಸ್ ಮಾಡಿರ್ತೀರ, ಅದನ್ನು ನೀವು ತಿಳ್ಕೊಬೇಕು. ಓಕೆ, ಅವರು ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇರುತ್ತೆ, ನಿಮಗೂ ಅವ್ರ ಮೇಲೆ ಪ್ರೀತಿ ಇರುತ್ತೆ. ಆಗ ನಿಮ್ಮ ಮೈಂಡ್ ಕ್ಲೋಸ್ ಇದ್ದರೆ ಅವರು ನಿಮ್ಮ ಪರಿವಾರದ ಯಾವುದೇ ಒಬ್ಬರು ಮೆಂಬರಲ್ಲಿ ಕನಸಿಗೆ ಬರ್ತಾರೆ. ಆಮೇಲೆ ಇವತ್ತು ಬೆಳಗ್ಗೆ ಕಾಲ್ ಬಂದಿತ್ತು, ಒಬ್ಬರು ಅಜ್ಜಿ ತೀರೋಗಿದ್ದಾರೆ, ಅವರು ಪದೇ ಪದೇ ಕನಸಲ್ಲಿ ಬರ್ತಾ ಇದ್ದಾರೆ, ಅಳ್ತಾ ಇದ್ದಾರೆ ಅಂತ ಕಾಲ್ ಮಾಡಿದರು. ಹಾಗೆ ಕನಸಲ್ಲಿ ಬಂದು ಅಳ್ತಾ ಇದ್ದರೆ, ಮುಖ ಅವ್ರದ್ದು ಸಪ್ಪಗೆ ಇದ್ದರೆ, ಸುಮ್ಮನೆ ನಿಂತ್ಕೊಂಡಿರ್ತಾರೆ, ಹಾಗೆ ಏನಾದರೂ ಅಧೂರಿ ಇರುತ್ತೆ, ಕೆಲಸ ಅರ್ಧಕ್ಕೆ ಇರುತ್ತೆ, ಅದನ್ನು ಹೇಳೋದಕ್ಕೋಸ್ಕರ ಅಂತ ಬರ್ತಾರೆ. ಆದರೆ ಅವ್ರಿಗೆ ಹೇಳೋಕ್ಕಾಗಲ್ಲ ಕನಸಲ್ಲಿ ಬಂದು. ಓಕೆ, ಆಮೇಲೆ ನಿಮ್ಮ ನೀವು ಒಳ್ಳೆಯ ಕರ್ಮ ಮಾಡ್ತಾ ಇಲ್ಲ ಅಂದಾಗ ನಿಮ್ಮ ಜೀವನದಲ್ಲಿ ಮುಂದೆ ಒಂದು ಏನೋ ಒಂದು ಘಟನೆ ನಡೆಯುತ್ತೆ, ಕೆಟ್ಟದ್ದು ನಡೆಯುತ್ತೆ, ಅಥವಾ ನಿಮ್ಮ ಜನನೇ ನಿಮ್ಮ ಹಿಂದೆಯಿಂದ ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಅದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಅವರು ಕನಸಲ್ಲಿ ಬಂದು ಅಳೋದಾಗಲಿ, ಸಪ್ಪಗೆ ಮುಖ ಮಾಡ್ಕೊಂಡು ನಿಂತ್ಕೊಳ್ಳೋದಾಗಲಿ ಆ ಥರ ಮಾಡ್ತಾರೆ, ಪದೇ ಪದೇ ಬರ್ತಾರೆ. ಹಾಗೇನಾದರೂ ಕೆಟ್ಟದ್ದು ನಿಮ್ಮ ಜೊತೆ ನಡೆಯುತ್ತೆ ಅಂದಾಗ ಅವರು ಪದೇ ಪದೇ ಕನಸಲ್ಲಿ ಬರ್ತಾರೆ. ಅಥವಾ ಅವ್ರದ್ದೇ ಒಂದು ಕೆಲಸನ ಅರ್ಧಕ್ಕೆ ಬಿಟ್ಟು ಹೋಗಿದ್ದಾರೆ, ಅವ್ರ ಮಕ್ಕಳ ಮದುವೆ ಆಗಲಿ, ಯಾವುದೇ ಒಂದು ಕೆಲಸನ ಅರ್ಧಕ್ಕೆ ಬಿಟ್ಟು ಹೋಗಿದ್ರೆ ಆವಾಗಲೂ ಆವಾಗಲೂ ಕೂಡ ಅವರು ನಿಮ್ಮ ಕನಸಿಗೆ ಬರ್ತಾ ಇರ್ತಾರೆ. ಓಕೆ, ಆಮೇಲೆ ತುಂಬ ಜನ ಕಮೆಂಟ್ ಹಾಕ್ತಾರೆ, ನಮ್ಮ ಮನೆಯವ್ರು ತೀರಿ ಹೋಗಿದ್ದಾರೆ, ಅಜ್ಜಿ ತೀರಿ ಹೋಗಿದ್ದಾರೆ, ಈ ರಿಲೇಷನ್ ಅಲ್ಲಿ ಯಾರೋ ಒಬ್ಬರು ತೀರಿ ಹೋಗಿದ್ದಾರೆ, ಅವ್ರ ಜೊತೆ ನಾವು ಮಾತಾಡಬೇಕು, ಪ್ಲೀಸ್ ಮೇಡಮ್ ಹೆಲ್ಪ್ ಮಾಡಿ, ಪ್ಲೀಸ್ ಮೇಡಮ್ ಅಂತ ಕಮೆಂಟ್ ಹಾಕ್ತಾ ಇರ್ತಾರೆ. ಅವರಿಗೆಲ್ಲರಿಗೂ ನಾನು ಕಮೆಂಟಲ್ಲಿ ನಿಮಗೆ ಆನ್ಸರ್ ಮಾಡದೇ ಇದ್ದರೂ ಕೂಡ ನೀವು ನನಗೆ ನನ್ನ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ, ಅಲ್ಲಿ ನಾನು ನಿಮಗೆ ಹೇಳ್ತೀನಿ. ಏನೇ ಸಮಸ್ಯೆ ನಡೀತಾ ಇದೆ ಅಂದರೂ ಕೂಡ ನೀವು ಮೆಸೇಜ್ ಮಾಡಿ. ನಿಮ್ಮ ಊರ್ಜ, ನಿಮ್ಮ ಅವರ ಕ್ಲೀನ್ ಮಾಡ್ಕೋಬೇಕಂದ್ರೆ, ನಿಮ್ಮ ಏಂಜಲ್ಗೆ ಭೇಟಿ ಆಗಬೇಕು ಅಂದರೆ, ಮನೇಲಿ ಪ್ರಾಬ್ಲಮ್ ನಡೀತಾ ಇದೆ, ನೆಗೆಟಿವ್ ಎನರ್ಜಿ ತೆಗಿಬೇಕಾದ್ರೆ, ಏನೇ ಇರಲಿ, ಅದು ಯಾವುದೇ ಸಮಸ್ಯೆ ಇದ್ರೂ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಆ ನಿಮ್ಮ ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅಂದರೆ ಸಿಗುತ್ತೆ ಅಂತ ಹೇಳ್ತೀವಿ. ಫಸ್ಟ್ ಡಿಸ್ಕಸ್ ಮಾಡಿದ ಮೇಲೇ ಅಲ್ವಾ ಗೊತ್ತಾಗೋದು ಅದು ನಮ್ಮಿಂದ ಪರಿಹಾರ ಆಗುತ್ತೋ ಇಲ್ವೋ ಅಂತ ಅಲ್ವಾ. ಸರಿ, ಇವತ್ತಿನ ವಿಡಿಯೋ ನೀವು ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.